Namaste Chelur news ಕನ್ನಡಕ್ಕೆ ಸ್ವಾಗತ. ಚೇಳೂರು ಗ್ರಾಮಪಂಚಾಯಿತಿ ಕಾರ್ಯಾಲಯದಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕು ಕೇಂದ್ರ ಭಾಗದಲ್ಲಿರುವ ಗ್ರಾಮಪಂಚಾಯಿತಿ ಕಚೇರಿ ಕಾರ್ಯಾಲಯದಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ PDO ವೆಂಕಟಾಚಲಪತಿರವರು, ಭಾರತ ಸ್ವಾತಂತ್ರ್ಯ ಗಳಿಸಿದ್ದರೂ ನಾವಿನ್ನೂ ಸಂಪೂರ್ಣವಾಗಿ ಸ್ವತಂತ್ರರಾಗಿಲ್ಲ. ಈ ದೇಶದ ಪ್ರತಿಯೊಂದು ಮಗುವಿಗೂ ಕಡ್ಡಾಯ ಶಿಕ್ಷಣ, ಮೂರು ಹೊತ್ತಿನ ಊಟ, ಗೌರವಯುತ ಕೆಲಸ ದೊರೆತಂತಾಗ ಮಾತ್ರ ನಾವು ಸಂಪೂರ್ಣ ಸ್ವಾತಂತ್ರ್ಯ ಸಾಧಿಸಿದಂತಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಪಂಚಾಯಿತಿ ಅಧ್ಯಕ್ಷೆಯಾದ ಶ್ರೀಮತಿ ಕೌಸರ್, ಉಪಾಧ್ಯಕ್ಷರಾದ painter Ramu, KG Venkataramana, Jalari Narendra, Appi, mechanic Nayaz, HV Narayanaswamy, Kaddil Venkataramana, Fatima ಮತ್ತು ಗ್ರಾಮಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
50ಕ್ಕೂ ಹೆಚ್ಚು ವರ್ಷಗಳ ಕಾಲ ಪರಕೀಯರ ಆಡಳಿತಕ್ಕೊಳಪಟ್ಟಂಥ ಭಾರತವು ಮಹನೀಯರ ತ್ಯಾಗ ಬಲಿದಾನಗಳಿಂದ ಸ್ವಾತಂತ್ರ್ಯ ಪಡೆದುಕೊಳ್ತು. ಈ ಸ್ವತಂತ್ರ ಬಂದ ನಂತರ ಭಾರತದೊಳಗಡೆ ಮತ್ತೆ ಸ್ವಾತಂತ್ರ್ಯ ಹುಡುಕಾಟದ ಸಂದರ್ಭದಲ್ಲಿ ನಾವು ಸಂಭ್ರಮವನ್ನ ಆಚರಿಸ್ಕೊಳ್ತಾ ಇದ್ವಿ. ಮತ್ತೆ ಸ್ವಾತಂತ್ರ್ಯದ ಹುಡುಕಾಟ ಎಂಬತಕ್ಕಂಥ ಈ ಪದದ ಅರ್ಥ ಇಷ್ಟನೇ. ಈ ದೇಶದಲ್ಲಿ ಸ್ವಾತಂತ್ರ್ಯ ನಂತರವೂ ಅಸಮಾನತೆ, ನಿರುದ್ಯೋಗ, ಬಡತನ, ಅಸ್ಪೃಶ್ಯತೆ, ಜಾತಿ, ಲಿಂಗ, ಪ್ರದೇಶ, ಭಾಷೆ ಇವುಗಳ ಮೇಲೆ ಅಸಮಾನತೆ ಇದೆ. ಅವುಗಳನ್ನ ತಡೆದು ನಿಯಂತ್ರಿಸಿ ಸಮಸಮಾಜವನ್ನ ಭಾರತ ಸಂವಿಧಾನದ ಆಶಯಗಳ ಅಡಿಯಲ್ಲಿ ಸಮಸಮಾಜವನ್ನು ನಿರ್ಮಿಸಬೇಕಾದಂಥ ಅಗತ್ಯ ಇದೆ. ಆ ದಿಕ್ಕಿನಲ್ಲಿ ನಮ್ಮ ಕೆಲಸ ಆಗಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ನಮ್ಮ ಮಾತುಗಳು ಹೇಗಿರ್ತವೆ ಹಾಗೆ ಕೆಲಸ ಮಾಡುವಂಥರಾಗಬೇಕು. ಆವಾಗ ಈ ಸ್ವಾತಂತ್ರ್ಯವನ್ನ ಹೆಚ್ಚು ಸಂಭ್ರಮಿಸಿದಂತೆ ಆಗುತ್ತೆ ಅಂತಕ್ಕಂಥ ನನ್ನ ಅಭಿಪ್ರಾಯಗಳನ್ನು ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸೋದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಗ್ರಾಮಪಂಚಾಯತಿ ಆಡಳಿತ ಮಂಡಳಿ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಿಬ್ಬಂದಿ, ಇಲ್ಲ ಇರ್ತಕ್ಕಂಥ ಎಲ್ರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ದಯವಿಟ್ಟು ಯಾರಾದರೂ ಮಾತನ್ನ ಹಂಚ್ಕೊಳ್ಳೋದಿದ್ರೆ ಒಂದೆರಡು ನಿಮಿಷಗಳ ಕಾಲ ಮಾತಾಡಬೇಕು.